ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಹೆಲ್ದಿ ಆದಂಥ ತಾಲಿಪಟ್ಟು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇದು ಸಿಂಪಲ್ ಆದಂಥ ತಾಲಿಪಟ್ಟು ಅಲ್ಲ, ಇದರಲ್ಲಿ ನಾನು ಪನ್ನೀರ್ನ ಆ್ಯಡ್ ಮಾಡಿ ಜೋಳದ ತಾಲಿಪಟ್ಟು ಮಾಡಿದ್ದೀನಿ. ಹೆಲ್ದಿ ಹಾಗೆ ಅಷ್ಟೇ ಫೈಬರ್ ರಿಚ್ ಕೂಡ. ನೀವು ಡಯಟ್ ಏನಾದರೂ ಮಾಡ್ತಾ ಇದ್ದರೆ ಈ ರೆಸಿಪಿನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ನ್ಯೂಟ್ರಿಷನ್ ರಿಚ್ ಕೂಡ. ಹಾಗಿದ್ರೆ ಬನ್ನಿ ಈ ರೆಸಿಪಿನ ಒಮ್ಮೆ ನೋಡ್ಕೊಂಡು ಬಂದುಬಿಡೋಣ. ಇಲ್ಲಿ ನಾನು ಒಂದು ಬೌಲ್ಗೆ ಒಂದು ಕಪ್ಪಷ್ಟು ಕ್ಯಾರೆಟ್ನ ತುರಿದಿರೋದು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ಲೈಸ್ ಆಗಿ ತೊಗೊಂಡಿರೋದು. ಹಾಗೆ ಒಂದು ಕಪ್ಪಷ್ಟು ಧನಿಯಾನ ತೊಗೊಂಡಿದ್ದೀನಿ ನಾನು. ಇಲ್ಲಿ ನೀವು ಮೆಂತ್ಯ ಸೊಪ್ಪು ಆಗಲಿ, ಸಬ್ಬಸಿಗೆ ಸೊಪ್ಪು ಆಗಲಿ, ಯಾವುದಾದ್ರೂ ಸೊಪ್ಪನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಕರಿಎಳ್ಳು ಕೂಡ ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ. ಹಾಗೆ ನೀವಿಲ್ಲಿ ಅಜ್ವಾಯಿನ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ನೀವು ಚಿಲ್ಲಿ ಪೌಡರ್ ಆದರೂ ಬಳಸ್ಬೋದು, ತೊಕ್ಕು ಕೂಡ ಬಳಸ್ಬೋದು. ನಿಮ್ಮ ಖಾರಕ್ಕೆ ಯಾವುದು ನಿಮ್ಗೆ ಇಷ್ಟನೋ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಶಿನ ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ನಾನು ಪನ್ನೀರನ್ನ ತೊಗೊಂಡಿದ್ದೀನಿ. ಇದನ್ನು ಈ ಥರ ತುರಿದು ಹಾಕ್ಕೊಳ್ಳಿ. ತುರಿದು ಹಾಕ್ಕೊಳ್ಳೋದ್ರಿಂದ ನಿಮಗೆ ತಾಲಿಪಟ್ಟು ಮಾಡೋಕ್ಕೆ ಈಸಿ ಆಗುತ್ತೆ. ಲಟ್ಸೋಕ್ಕೆ ಆಗಲಿ ಇಲ್ಲ ಈ ಥರ ತಟ್ಟೋಕ್ಕೆ ಆಗಲಿ ನಿಮಗೆ ಈ ಥರ ತುರಿದು ತೊಗೊಂಡ್ರೆ ತಾಲಿಪಟ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಒಮ್ಮೆ ಮನೇಲಿ ಏನಾದರೂ ಪನ್ನೀರ್ ಇದ್ದರೆ ಈ ಥರ ಒಮ್ಮೆ ಜೋಳದ ತಾಲಿಪಟ್ಟನ್ನ ಟ್ರೈ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಇದನ್ನು ನೀವು ಲಂಚ್ ಬಾಕ್ಸ್ಗೂ ಕೂಡ ನೀವು ಮಧ್ಯಾಹ್ನಕ್ಕೆ ಕಟ್ಬೋದು, ಮಧ್ಯಾಹ್ನದವರೆಗೂ ಸಾಫ್ಟಾಗಿರುತ್ತೆ. ಇದಕ್ಕೆ ಸೈಡ್ಗೆ ಚಟ್ನಿ ಪಲ್ಯ ಏನೂ ಬೇಕೇ ಆಗೋದಿಲ್ಲ. ಇದರಲ್ಲೇ ನಾವು ಖಾರ ಆಗಲಿ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಬರೀ ತುಪ್ಪ ಒಂದಿದ್ರೆ ಸಾಕು, ತಿನ್ನೋಕ್ಕೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಬಂದು ಮನೆಗೆ ಬಂದಮೇಲೆ ಅಮ್ಮ ಇನ್ನೊಂದು ತಾಲಿಪಟ್ಟು ಅಂತ ಕೇಳೇ ಕೇಳ್ತಾರೆ. ಮಸ್ಟ್ ಟ್ರೈ ಅಂತ ಹೇಳ್ತೀನಿ ನಾನು. ಹಾಗೆ ಡಯಟ್ ಮಾಡೋರ್ಗಂತೂ ಕಂಪಲ್ಸರಿ ನಿಮ್ಮ ಡಯಟಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ರೋಟೀನ್ ರಿಚ್ ಇರೋದ್ರಿಂದ ಬೇಗ ಹಸಿವು ಕೂಡ ನಿಮಗೆ ಆಗೋದಿಲ್ಲ. ಈಗ ಪನ್ನೀರನ್ನ ಎಲ್ಲ ತುರಿದು ಹಾಕ್ಕೊಂಡು ಎಲ್ಲನೂ ಒಮ್ಮೆ ಚೆನ್ನಾಗಿ ಒಂದು ಎರಡು ನಿಮಿಷದವರೆಗೂ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ರಬ್ ಮಾಡ್ಕೊತ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಎಷ್ಟು ನೀರು ಹಿಡಿಯುತ್ತೋ ಮೊದಲು ಎಲ್ಲ ರಬ್ ಮಾಡ್ಕೊಂಡ್ಮೇಲೆ ಅದರಲ್ಲಿರುವಂಥ ಎಲ್ಲ ನೀರಿನ ಅಂಶ ಏನಿದೆ ಮಿಕ್ಸ್ ಆಗಿಬಿಡುತ್ತೆ. ಆಮೇಲೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ತಾ ಇದನ್ನು ತಾಲಿಪಟ್ಟಿನ ಹದಕ್ಕೆ ತೊಗೊಂಬನ್ನಿ. ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ. ನಿಮಗೆ ಕೈಯಿಂದ ತಟ್ಟಿದ್ರೆ ಈಸಿಯಾಗಿ ತಾಲಿಪಟ್ಟು ಆಗ್ಬಿಡಬೇಕು. ಹಾಗೆ ಈ ಥರ ಮುದ್ದೆ ಮಾಡಿದಾಗ ಅದು ಸೀಳೋಗ್ಬಾರ್ದು. ಅಷ್ಟು ನಿಮಗೆ ತಾಲಿಪಟ್ಟು ಅದಕ್ಕೆ ಇದನ್ನು ನಾದ್ಕೊಂಡ್ರೆ ಸಾಕು. ಈಗ ನೋಡಿ, ತಾಲಿಪಟ್ಟನ್ನ ಅದಕ್ಕೆ ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ನೆನೆಯೋಕೆ ಬಿಡೋಣ. ಒಂದು ಐದು ನಿಮಿಷದಲ್ಲಿ ನಿಮಗೆ ಈಸಿಯಾಗಿ ಜೋಳದ ಹಿಟ್ಟು ನೆನೆಯುತ್ತೆ. ತುಂಬ ಹೊತ್ತು ಟೈಮ್ ಕೂಡ ತಗೊಳ್ಳಲ್ಲ. ಈ ಥರ ಇಷ್ಟು ಸಾಫ್ಟಾಗಿ ನೆನೆಸಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷದವರೆಗೂ ನೆನೆಯೋಕೆ ಬಿಡಿ. ಈ ಹಿಟ್ಟೇನಿದೆ ಇದು ನೆನೆಯೋಷ್ಟರಲ್ಲಿ ನಾವು ಈ ತಾಲಿಪಟ್ಟಿಗೆ ಬೇಕಾಗುವಂಥ ಒಂದು ಒಳ್ಳೆ ಚಟ್ನಿನ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಕೊತ್ತಂಬರಿ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಹಾಗೆ ಅಷ್ಟೇ ಟೇಸ್ಟಿ ಕೂಡ.
ಇಲ್ಲಿ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಅಲ್ಲ, ಹಾಗೆ ಒಂದು ಎರಡು ಪಳಕ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ ಇದೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ. ತುಂಬ ನೀರಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ತೀರಾ ಗಟ್ಟಿನೂ ಬೇಡ. ನಾನಿಲ್ಲಿ ಚಿಲ್ಲಿನ ಆ್ಯಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಅಲ್ಲೆಲ್ಲ ಸ್ಪೈಸಸ್ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಖಾರ ಬೇಡ ಅಂತ ಚಿಲ್ಲಿ ಹಾಕ್ಕೊಂಡಿಲ್ಲ. ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ ಚಟ್ನಿ. ಇಷ್ಟೇ ಸಿಂಪಲ್ ಆದಂಥ ಕೊತ್ತಂಬರಿ ಚಟ್ನಿ. ಆ ಚಟ್ನಿ ಮಾಡೋಷ್ಟರಲ್ಲಿ ಇಲ್ಲಿ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ನಾದ್ಕೊಂಡು ಈ ಥರ ಉಂಡೆ ಮಾಡಿ ತೊಗೊಳ್ತಾ ಇದ್ದೀನಿ. ತಾಲಿಪಟ್ಟು ನಿಮಗೆ ಯಾವ ಸೈಜಲ್ಲಿ ಬೇಕು ನೀವು ಆ ಸೈಜಲ್ಲಿ ಅಷ್ಟು ಉಂಡೆನ ಮಾಡ್ಕೊಳ್ಬೋದು. ಇಲ್ಲಿ ಮೀಡಿಯಮ್ ಸೈಜಷ್ಟು ಹಿಟ್ಟಿನ ಬಾಲ್ ತೊಗೊಂಡಿದ್ದೀನಿ. ಇದನ್ನು ನಾನೀಗ ಬಟರ್ ಪೇಪರ್ ಮೇಲೆ ಈ ಥರ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ತಟ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ ಹಾಕ್ಕೊಂಡು ಲಟ್ಟಿಸ್ಕೊಳ್ಬೋದು, ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸಿಂಪಲ್ಲಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಿರೋದ್ರಿಂದ ಕೈಯಿಂದನೇ ಈ ಥರ ತಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ತಾಲಿಪಟ್ಟಿಂದ ಹಿಟ್ಟು ಕೂಡ ರೆಡಿಯಾಗಿದೆ, ಹಾಗೆ ಹಂಚು ಕೂಡ ರೆಡಿಯಾಗಿದೆ ತಾಲಿಪಟ್ಟು ಬೇಯಿಸೋಕ್ಕೆ. ಇಲ್ಲಿ ಹಂಚು ಮೇಲೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎರಡೂ ಕಡೆ ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಈ ತಾಲಿಪಟ್ಟು ಏನಿದೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಾಫ್ಟಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆವಾಗಿಂದ ಅವಾಗೇ ತಿಂತೀನಿ ಅನ್ನೋದಾದರೆ, ಬಾಕ್ಸ್ಗೆ ಲಂಚ್ ಬಾಕ್ಸ್ಗೆ ಕಟ್ತೀನಿ ಅನ್ನೋದಾದರೆ ಸ್ವಲ್ಪ ಸಾಫ್ಟಾಗಿಯೇ ಬೇಯಿಸ್ಕೊಳ್ಳಿ. ಈಗ ಮನೇಲಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತೀನಿ ಅಂದರೆ ಈ ಥರ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ಕೊನೆಯದಾಗಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತುಪ್ಪ ಹಾಕಿ ಒಂದು ಎರಡು ಸೆಕೆಂಡ್ ಬೇಯಿಸ್ಕೊಂಡ್ರೆ ಮುಗೀತು. ಈ ಜೋಳದ ತಾಲಿಪಟ್ಟು ಏನಿದೆ ನಿಮಗೆ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ನೀವು ತುಪ್ಪ ಜೊತೆನೇ ತಿನ್ಬೋದು, ಇಲ್ಲ ಮೊಸರು ಜೊತೆ ಕೂಡ ತಿನ್ಬೋದು. ಈ ಥರ ಸ್ಪೈಸಿಯಾಗಿ ಬೇಕು ನಿಮಗೆ ಅಂದರೆ ಕೋರಿಯಂಡರ್ ಚಟ್ನಿ ಜೊತೆಗೂ ಕೂಡ ತಿನ್ಬೋದು. ನೋಡಿದ್ರಲ್ವ, ಈ ಸಿಂಪಲ್ ಆದಂಥ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thanks for watching.